ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮ್ಮ ಎಲ್ಲರಿಗೂ ಕೂಡ ಸೋಮವಾರದ ಶುಭೋದಯ. ಪರಮಾತ್ಮ ನೀವೆಲ್ಲರಿಗೂ ಕೂಡ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಳ್ತಾ 12 ರಾಶಿಗಳ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಹಾಗೆ ಈ ದಿನದ ಪಂಚಾಂಗ ಭಾಳ ಮುಖ್ಯವಾಗಿ ಅನೇಕ ಬಾರಿ ಪ್ರಯತ್ನವನ್ನು ಮಾಡಿದ್ದೇನೆ, ಯಾವುದೇ ಒಂದು ಇಂಟರ್ವ್ಯೂಲ್ಲಿ ಸಕ್ಸಸ್ ಆಗ್ತಾ ಇಲ್ಲ, ಕೆಲಸ ಸಿಗ್ತಾ ಇಲ್ಲ, ಹತ್ತತ್ರ ಕೆಲಸ ಬರ್ತಾ ಇದೆ, ಏನು ಮಾಡಬೇಕು ಗುರುಗಳೇ? ಭಾಳ ಅತ್ಯಂತ ಸರಳವಾಗಿರ್ತಕ್ಕಂಥ ವಿಧಾನವನ್ನು ನಾನು ತಿಳಿಸ್ಕೊಡ್ತೇನೆ. ಜಸ್ಟ್ ಈ ಬೇರನ್ನು ಬುಧವಾರಗಳಂದು ತಾವು ತೆಗೆದುಕೊಂಡು ಜೋಬಲ್ಲಿ ಇಟ್ಕೊಂಡು ಹೋಗೋದ್ರಿಂದ ಭಾಳ ವಿಶೇಷವಾಗಿರ್ತಕ್ಕಂಥ ಫಲ ಲಭ್ಯ ಆಗುತ್ತೆ. ಭಾಳ ಅತ್ಯಂತ ಸರಳವಾಗಿರ್ತಕ್ಕಂಥ ವಿಧಾನ ಇದೆ, ತಿಳಿಸ್ಕೊಡ್ತೇನೆ. ಕೊನೆಯವರೆಗೂ ವಿಡಿಯೋವನ್ನು ನೋಡಿ. ಇವತ್ತಿನ ಪಂಚಾಂಗವನ್ನು ಪಠನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡೋಣ. ಸೋಮವಾರ ಪ್ರಥಮ ತಿಥಿ ಇರ್ತಕ್ಕಂಥದ್ದು, ಶುಕ್ಲ ಪಕ್ಷ, ಧೃತಿಯೋಗ, ಭವ ಹಾಗೆ ಬಾಳವಕರಣ ಇರ್ತಕ್ಕಂಥ ಸಮಯ. ಚಂದ್ರ ಜ್ಯೇಷ್ಠ ನಕ್ಷತ್ರ ವೃಶ್ಚಿಕ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ ಇವತ್ತನೇ ಕೂಡ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಬೆಳಗ್ಗೆ 7:56 9:21ವರೆಗೂ. ಯಮಗಂಟಕ ಕಾಲ 10:46 ಬೆಳಗ್ಗೆಯಿಂದ ಮಧ್ಯಾಹ್ನ 12:11ವರೆಗೂ ಕೂಡ. ಹಾಗೆ ಗುಳಿಕ ಕಾಲ ಮಧ್ಯಾಹ್ನ 1:36 3:01ವರೆಗೂ. ಹಾಗೆ ದುಷ್ಟ ಮುಹೂರ್ತ ಇರ್ತಕ್ಕಂಥದ್ದು ಮಧ್ಯಾಹ್ನ 12:31 1:13ವರೆಗೂ ಕೂಡ. ಹಾಗೆ ಕಂಟಕ ಮೃತ್ಯು ದೋಷ ಅಂತ ನೋಡಿದ್ವಿ, ಬೆಳಗ್ಗೆ 9:02 9:44ವರೆಗೂ. ಇವತ್ತಿನ 12 ರಾಶಿಗಳ ಫಲಾನುಫಲಗಳು ಹೇಗಿರ್ತಕ್ಕಂಥದ್ದು ನೋಡೋಣ. ನೋಡಿ, ಮೊದಲು ಮೇಷರಾಶಿಯ ವಿಚಾರಕ್ಕೆ ಬಂದಾಗ ಖಂಡಿತವಾಗಿಯೂ ಯಾವುದೇ ಕಾರಣಕ್ಕೂ ಯಾರೊಟ್ಟಿಗೂ ಮನಸ್ತಾಪಗಳನ್ನು ಮಾಡಿಕೊಳ್ಬೇಡಿ. ಆರೋಗ್ಯದಲ್ಲಿ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ ಇದೆ. ಜೊತೆಗೆ ನಿಗೂಢವಾಗಿರ್ತಕ್ಕಂಥ ಒಂದು ಕಾರ್ಯಗಳಿಂದ ಸಮಸ್ಯೆಗಳು ಜಾಸ್ತಿ ಆಗ್ಬಿಡ್ಬೋದು. ಡಿಬೇಟಿಂಗ್ ನೇಚರ್ ಎಷ್ಟು ನೀವು ಮಾಡೋಕೆ ಹೋಗ್ತಿರೋ ಅಷ್ಟು ಕೂಡ ತಾಪತ್ರಯ ಇರ್ತಕ್ಕಂಥ ದಿನ ಕೂಡ ಆಗೋದ್ರಿಂದ ಸಾಧ್ಯವಾದಷ್ಟು ಹೆಸರು ಕಾಳನ್ನು ನೆನಾಕಿ ಪಕ್ಷಿಗಳಿಗೆ ಪಾರಿವಾಳಗಳಿಗೆ ಆಗ್ತಕ್ಕಂಥ ಕೆಲಸವನ್ನು ಮಾಡಿ, ಇಲ್ಲಾಂದರೆ ಖಂಡಿತವಾಗಿ ಸಮಸ್ಯೆದಾಯಕವಾಗಿರ್ತಕ್ಕಂಥದ್ದು ನಾವು ನೋಡುತ್ತೆ. ಹಾಗೆ vrishabha ರಾಶಿಯ ವಿಚಾರಕ್ಕೆ ಬರೋಣ. ನೋಡಿ, vrishabha ರಾಶಿಯ ವಿಚಾರಕ್ಕೆ ಬಂದಾಗ ನಿಮ್ಮ ಪ್ರೀತಿ ಪಾತ್ರರೊಟ್ಟಿಗಿನ ವಿಳಂಬತೆ, ಅಂದರೆ ಮಾತುಕತೆ, ಸ್ನೇಹ, ಪ್ರೀತಿ, ಆ ಒಂದು ಸಮಸ್ಯೆ ನಿಮಗೆ ಕಾಡ್ತಕ್ಕಂಥದ್ದು ಇರುತ್ತೆ.
ವ್ಯಾಪಾರ ವಹಿವಾಟುಗಳು, ಹಣಕಾಸಿನ ವ್ಯವಸ್ಥೆಗಳು ಇಲ್ಲಿ ಸ್ವಲ್ಪ ವಿಳಂಬತೆ ಈ ದಿನ ತೋರಿಸ್ತಾ ಇದೆ. ಸಾಧ್ಯವಾದಷ್ಟು ಕೂಡ ಎಚ್ಚರಿಕೆ ಇರಬೇಕಾಗ್ತದೆ. ನಿಮ್ಮ ಪ್ರೀತಿಯ ವಿಚಾರದಲ್ಲೂ ಕೂಡ ಸ್ವಲ್ಪ ಸಮಸ್ಯೆ ಆಗಿರ್ತಕ್ಕಂಥ ವಿಚಾರಗಳು ಬರುತ್ತೆ. ಮದುವೆ ವಿಚಾರದಲ್ಲಿ ಕೊಂಚ ಹಿನ್ನಡೆ ಆಗ್ತಕ್ಕಂಥ ಸನ್ನಿವೇಶಗಳು ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಖಂಡಿತವಾಗಿ ಸಾಧ್ಯವಾದಷ್ಟು ನೀವು ಬುಧನ ನಾಮಸ್ಮರಣೆಯನ್ನು ಮಾಡ್ತಕ್ಕಂಥದ್ದು ಈ ದಿನ ಬಹಳ ಅಗತ್ಯತೆ. ಸಾಧ್ಯವಾದರೆ ಲಕ್ಷ್ಮೀ ವೆಂಕಟೇಶ್ವರ ಸಾನ್ನಿಧ್ಯವನ್ನು ಭೇಟಿ ಮಾಡಿ, ಶುಭ ಆಗುತ್ತೆ. ಹಾಗೆ ಮಿಥುನ ರಾಶಿಯ ವಿಚಾರಕ್ಕೆ ಬರೋಣ. ನೋಡಿ, ಮಿಥುನ ರಾಶಿಯವರಿಗೆ ಗೊಂದಲದ ವಾತಾವರಣ ಇರ್ತಕ್ಕಂಥ ಸಮಯ. ಚೂರು ಗೊಂದಲ, ಇವತ್ತು ಕೂಡ ಗೊಂದಲದ ವಾತಾವರಣ. ಕೆಲಸದ ವಿಚಾರ ಆಗಿರ್ಬೋದು ಅಥವಾ ಕುಟುಂಬದ ವಿಚಾರ ಆಗಿರ್ಬೋದು. ಕುಟುಂಬಾಧಿಪತಿ ಆರರ ಸ್ಥಾನದಲ್ಲಿದ್ದಾನೆ. ಗೊಂದಲ ವಾತಾವರಣ, ಕಿತ್ತಾಟ ಇದು ಮ್ಯಾಕ್ಸಿಮಮ್ ನಡೀತಕ್ಕಂಥ ಸಾಧ್ಯತೆ ಬರ್ತದೆ. ಯಾವುದೇ ಒಂದು ವಿಚಾರಕ್ಕೂ ಅತಿಯಾಗಿ ರಿಯಾಕ್ಟ್ ಮಾಡೋದನ್ನು ಈ ದಿನ ಕಮ್ಮಿ ಮಾಡ್ತಕ್ಕಂಥದ್ದು ಒಳ್ಳೆಯದು. ಸುಮ್ಮನೆ ಇದ್ದಕ್ಕಿದ್ದಾಗೆ ಕೋಪ ಮಾಡಿಕೊಂಡ್ರೆ 100% ಈ ದಿನನೂ ಕೂಡ ಸಮಸ್ಯೆದಾಯಕವಾಗಿರ್ತಕ್ಕಂಥ ಕಾಲ ಬರ್ತದೆ. ಖಂಡಿತವಾಗಿ ನೀವು ಸಾಧ್ಯವಾದಷ್ಟು ಮೌನಾಚರಣೆ ಭಾಳ ಮುಖ್ಯ. ಆದಷ್ಟು ಕೂಡ ನೀವು ಶಿವನ ನಾಮಸ್ಮರಣೆಯನ್ನು ಮಾಡ್ಕೊಳ್ಳಿ, ಶಿವನ ಸ್ತೋತ್ರಗಳನ್ನು ಮಾಡ್ಕೊಳ್ಳಿ. ಮನಸ್ಸನ್ನು ಶಾಂತ ರೂಪವಾಗಿಟ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಹಾಗೆ ಕಟಕ ರಾಶಿಯ ವಿಚಾರಕ್ಕೆ ಬರೋಣ. ಕಟಕ ರಾಶಿಯವ್ರಿಗೆ ನೋಡಿ, ಹಣಕಾಸಿನ ವಿಚಾರದಲ್ಲಿ ಕೊಂಚ ಎಚ್ಚರ. ಹಾಗೆ ತಮ್ಮ ಕೆಲಸದಲ್ಲಿ ಭೀತಿ ಕಾಣಬಹುದು, ಚೂರು ಮಟ್ಟಿಗೆ ಇನ್ಸೆಕ್ಯೂರಿಟಿ ಫೀಲ್ ಆಗ್ಬಹುದು. ಅಥವಾ ಸ್ನೇಹಿತರಿಂದ ಮೋಸ ಹೋಗ್ತಕ್ಕಂಥ ಸಾಧ್ಯತೆಗಳು ತೋರಿಸ್ತದೆ. ಸಾಧ್ಯವಾದಷ್ಟು ಯಾರು ಕಟಕ ರಾಶಿಯಲ್ಲಿದ್ದೀರೋ ಖಂಡಿತವಾಗಿ ಈ ಥರದ ಅನುಭವ ಆಗಿದ್ದಾಗ ನೀವು ಸಾಧ್ಯವಾದಷ್ಟು ನೀವು ಆ ಥರದ ವ್ಯವಹಾರಗಳನ್ನು ಇಟ್ಕೊಳ್ಬೇಡಿ. ಬಂಡವಾಳವನ್ನು ಹಾಕ್ತಕ್ಕಂಥದ್ದು ಕೆಲಸ ಬೇಡವೇ ಬೇಡ ಈ ದಿನ. ಸಾಧ್ಯವಾದಷ್ಟು ಕೂಡ ನೀವು ಬಂಡವಾಳ ರಹಿತ ಸೆಲ್ಫ್ ಎಫರ್ಟ್, ಬುದ್ಧಿಯನ್ನು ಉಪಯೋಗಿಸ್ತಕ್ಕಂಥ ಕೆಲಸ ಮಾತ್ರ ಯಶಸ್ಸನ್ನು ಕೊಡುತ್ತೆ, ಇಲ್ಲಾಂದರೆ ಸಮಸ್ಯೆದಾಯಕವಾಗಿರ್ತಕ್ಕಂಥದ್ದು. ಅದರಿಂದ ಸಾಧ್ಯವಾದಷ್ಟು ಯಾವುದೇ ಒಂದು ಶುಭ ಕಾರ್ಯಗಳು ಅಂದರೆ ಹೊಸವಾಗಿ ಬಂಡವಾಳ ಹಾಕ್ತಕ್ಕಂಥದ್ದು ಬೇಡ. ಹಾಗೆ ಸಿಂಹರಾಶಿಯ ವಿಚಾರಕ್ಕೆ ಬರೋಣ. ನೋಡಿ, ಸಿಂಹರಾಶಿಯ ವಿಚಾರಕ್ಕೆ ಬಂದಾಗ ಚೂರು ಭೂಮಿಯ ವಿಚಾರದಲ್ಲಿ ನಿಮಗೆ ಕೊಂಚ ಅಭಿವೃದ್ಧಿ ಬರ್ತಕ್ಕಂಥ ಸಾಧ್ಯತೆ ಬರ್ತದೆ. ಹಾಗೆ ಖರ್ಚುಗಳ ಪ್ರಮಾಣನೂ ಕೂಡ ಇರ್ತಕ್ಕಂಥದ್ದು ಇರುತ್ತೆ. ಯಾರ್ಯಾರು ಈ ದಿನ ಸೈಟ್ ಖರೀದಿ ಯೋಗ ಲಾಭ ಲಭ್ಯ ಇರ್ತಕ್ಕಂಥದ್ದು ಈ ದಿನ ತೋರಿಸ್ತಾ ಇದೆ. ಹಾಗೆ ಕನ್ಯಾ ರಾಶಿಯ ವಿಚಾರದಲ್ಲಿ ನಾವು ನೋಡೋದಾದರೆ ಪ್ರಯತ್ನದ ಮೇರೆಗೆ ಗೆಲುವನ್ನು ಸಾಧಿಸಬಹುದು. ಅನೇಕ ಪ್ರಯತ್ನ, ಹಾಗೆ ತಮ್ಮ ಗುರಿಯನ್ನು ಸಾಧಿಸಲಿಕ್ಕೋಸ್ಕರ ಈ ಮೀಡಿಯಾ ಫೀಲ್ಡು ಮತ್ತೊಂದು ಯಾವುದೇ ವಿಚಾರದಲ್ಲೂ ನಿಮ್ಮ ಬುದ್ಧಿವಂತಿಕೆ ಅತ್ಯಗತ್ಯ. ಒಂದೇ ಸತಿ ಕೆಲಸ ಮಾಡಿ ಈ ದಿನ ಅಯ್ಯೋ ಆಗ್ಲೇ ಇಲ್ವಲ್ಲಪ್ಪ ಕೆಲಸ ಅನ್ನೋದು ಬೇಡ. ಮ್ಯಾಕ್ಸಿಮಮ್ ಈ ದಿನ ನಿಮ್ಮ ಪ್ರಯತ್ನದ ಮೇರೆಗೆ ಯಶಸ್ಸನ್ನು ಸಾಧಿಸ್ತಕ್ಕಂಥ ಸಾಧ್ಯತೆಗಳು ಬರ್ತದೆ. ಸಾಧ್ಯವಾದಷ್ಟು ಓಂ ನಮೋ ಭಗವತೆ ವಾಸುದೇವಾಯ ನಮಃ ಅತ್ಯಂತ ಶುಭ ಮಂತ್ರ. ಹಾಗೆ ತುಲಾರಾಶಿಯ ವಿಚಾರಕ್ಕೆ ಬರೋದಾದರೆ ತುಲಾರಾಶಿಯವ್ರಿಗೂ ಕೂಡ ಸ್ವಲ್ಪ ಮಟ್ಟಿಗೆ ಶುಭ ಇರ್ತಕ್ಕಂಥದ್ದಿರುತ್ತೆ. ಮನಸ್ಸು ಸ್ವಲ್ಪ ಗೊಂದಲದ ವಾತಾವರಣ ಇದ್ರೂ ಸಹಿತ, ಕನ್ಫ್ಯೂಷನ್ ನೇಚರ್ ಇದ್ರೂ ಸಹಿತ ನಿಮ್ಮ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡ್ತಕ್ಕಂಥದ್ದು ಈ ದಿನ ತೋರಿಸ್ತದೆ.
ಸಾಧ್ಯವಾದಷ್ಟು ತುಲಾರಾಶಿಯಲ್ಲಿರ್ತಕ್ಕಂಥವ್ರು ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೆಯುತ್ತೆ, ಖರ್ಚುಗಳ ಪ್ರಮಾಣನೂ ಕೂಡ ಹಾಗೆ ಇರುತ್ತೆ. ಗಣಪತಿಯನ್ನು ಆರಾಧನೆ ಮಾಡ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಹಾಗೆ ವೃಶ್ಚಿಕ ರಾಶಿಯ ವಿಚಾರಕ್ಕೆ ಬರೋಣ. ನೋಡಿ, ವೃಶ್ಚಿಕ ರಾಶಿಯವರಿಗೆ ಮ್ಯಾಕ್ಸಿಮಮ್ ಒಂದು ರೀತಿಯಾಗಿ ಅತ್ಯಂತ ಶುಭತ್ವ ಇರ್ತಕ್ಕಂಥ ಕಾಲ, ಅತ್ಯಂತ ಲಾಭವನ್ನು ನೋಡ್ತಕ್ಕಂಥ ಕಾಲ ಆಗುತ್ತೆ. ಗೊಂದಲ ಬೇಡ, ಯಾವುದೇ ವಿಚಾರದಲ್ಲಿ ಯಶಸ್ಸಿರೋದ್ರಿಂದ ಮುಂದುವರಿಬೋದು. ಎಲ್ಲ ವಿಚಾರಗಳು ನಿಮಗೆ ಈ ದಿನ ಶುಭವನ್ನು ತರುತ್ತೆ. ಹಾಗೆ ಧನುರಾಶಿಯ ವಿಚಾರಕ್ಕೆ ಬರೋದಾದರೆ ಕೆಲಸದಲ್ಲಿ ಸ್ವಲ್ಪ ಒತ್ತಡ ಇರ್ತಕ್ಕಂಥದ್ದಿರುತ್ತೆ. ಸಾಂಸಾರಿಕ ಜೀವನದಲ್ಲಿ ಸ್ವಲ್ಪ ಗೊಂದಲ ಇರ್ತದೆ. ವ್ಯಾಪಾರದಲ್ಲಿ ಚೂರು ನಷ್ಟವನ್ನು ಅನುಭವಿಸ್ಬೋದು, ಥೆಫ್ಟ್ ಆಗ್ತಕ್ಕಂಥ ಸನ್ನಿವೇಶಗಳು ಬರಬಹುದು. ಯಾರು ಧನುರಾಶಿಯಲ್ಲಿದ್ದೀರೋ ವಿಶೇಷವಾಗಿ ನೀವು ಸಾಂಸಾರಿಕ ಜೀವನದಲ್ಲಿ ಗೊಂದಲವನ್ನು ಮಾಡ್ಕೊಳ್ಳೋದು ಬೇಡ. ಎದುರಾಳಿಯ ಜೊತೆ ಉತ್ತಮ ಬಾಂಧವ್ಯವನ್ನು ಇಟ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಸಾಧ್ಯವಾದರೆ ನೀವು ರಾಯರಿಗೆ ತುಳಸಿ ಮಾಲೆಯನ್ನು ಅರ್ಪಣೆಯನ್ನು ಮಾಡಿ ಪ್ರಾರ್ಥನೆಯನ್ನು ಮಾಡ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಹಾಗೆ makara rashi ವಿಚಾರಕ್ಕೆ ಬರೋಣ. ಮಕರ ರಾಶಿಯವರಿಗೆ ಇದ್ದಕ್ಕಿದ್ದಾಗೆ ಧನಾಗಮದ ಕಾಲ. ಸಂಗಾತಿಯಿಂದ ಲಾಭ ಬರಬಹುದು, ವ್ಯಾವಹಾರಿಕವಾಗಿ ಲಾಭ ಬರಬಹುದು. ಖಂಡಿತವಾಗಿ ಈ ದಿನ ಶುಭತ್ವ ಇರೋದ್ರಿಂದ ಸದುಪಯೋಗ ಮಾಡ್ತಕ್ಕಂಥದ್ದು ಬಹಳಷ್ಟು ಶುಭ. ಹಾಗೆ ಕುಂಭರಾಶಿಯ ವಿಚಾರಕ್ಕೆ ಬರೋಣ. ತಮ್ಮ ಹೆಸರು ಕೀರ್ತಿ ಪ್ರತಿಷ್ಠೆಗೋಸ್ಕರ ಹೋರಾಟವನ್ನು ಮಾಡ್ತಕ್ಕಂಥ ದಿನ. ಖಂಡಿತವಾಗಿ ಒಂದು ವಿಚಾರ, ನಿಮ್ಮ ಸಾಂಸಾರಿಕ ಜೀವನದಲ್ಲಿ ಸ್ವಲ್ಪ ಗೊಂದಲ, ಮನಸ್ತಾಪಗಳು ಬರಬಹುದು. ಸಾಧ್ಯವಾದಷ್ಟು ಕೂಡ ಕೋಮ ಇರ್ತಕ್ಕಂಥದ್ದು ಯತ್ನ ಮಾಡಿ. ಪ್ರೀತಿ ಪಾತ್ರರೊಟ್ಟಿಗೆ ಮನಸ್ತಾಪಗಳು ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಯಾರ್ಯಾರು ಕುಂಭರಾಶಿಯಲ್ಲಿದ್ದೀರೋ ಭಾಳ ಎಚ್ಚರಿಕೆ ಈ ವಿಚಾರದಲ್ಲಿ ವಹಿಸ್ಕೊಳ್ಳಿ. ಹಾಗೆ ಜೆನ್ಯೂನ್ ಆಗಿ ಥಿಂಕ್ ಮಾಡ್ತಕ್ಕಂಥದ್ದನ್ನು ಕಲ್ತ್ಕೊಳ್ಳಿ. ಅಹಂ ಕಡಿಮೆ ಮಾಡಿ, ಡಿಬೇಟಿಂಗ್ ನೇಚರ್ ಕಡಿಮೆ ಮಾಡಿ, ಅಷ್ಟೇ ಮ್ಯಾಕ್ಸಿಮಮ್ ಗುಡ್ ಆಗ್ತಾ ಬರ್ತದೆ. ಕೊನೆಯದಾಗಿ meena rashi. ನೋಡಿ, ಮೀನರಾಶಿಯವ್ರಿಗೆ ಈ ದಿನ ಬದಲಾವಣೆ ಬೇಕು ಅನ್ನಿಸ್ತಕ್ಕಂಥದ್ದು ನಿಮ್ಮ ಅನಿವಾರ್ಯತೆ ಆಗ್ತದೆ. ಕೊಂಚ ಬದಲಾವಣೆ, ದೂರ ಪ್ರಯಾಣಗಳು ಇದ್ದಾಗಿದ್ದಾಗೆ ಬರ್ಬೋದು. ಮನೆ ಬದಲಾಯಿಸಬೇಕು ಅಂತ ತಲೆ ಕೆಡಿಸ್ಕೋಬೋದು, ಕೆಲಸದ ವಿಚಾರದಲ್ಲಿ ತಲೆ ಕೆಡಿಸ್ಕೋಬೋದು, ಸಂಗಾತಿಯ ವಿಚಾರದಲ್ಲೂ ತಲೆ ಕೆಡಿಸ್ಕೋಬೋದು. ವ್ಯಾಪಾರ ಅಂದರೆ ಸಂಗಾತಿ ಇದ್ದರೆ ವ್ಯಾಪಾರದ ವಿಚಾರದಲ್ಲೂ ಬದಲಾವಣೆ ಮಾಡಬೇಕು ಅಂತಕ್ಕಂಥ ಮನಸ್ಥಿತಿ ಬರ್ಬೋದು. ಸ್ವಲ್ಪ ಸೋಂಬೇರಿತನ ಕಾಡ್ತಕ್ಕಂಥ ಒಂದು ದಿನ ಆಗುತ್ತೆ. ಆದರೂ ಸಹಿತವಾಗಿ ನಾವು ನೋಡ್ತಕ್ಕಂಥದ್ದು ಖಂಡಿತ ಯಾರ್ಯಾರು ಮೀನರಾಶಿಯಲ್ಲಿದ್ದೀರೋ ಒಂದು ರೀತಿಯಾಗಿ ಬದಲಾವಣೆಗೆ ಪ್ರೇರಿತ ಆಗಿರ್ತಕ್ಕಂಥ ದಿನ, ಬದಲಾಯಿಸ್ಕೊಳ್ಳಿ, ಖಂಡಿತ ಶುಭ ಆಗುತ್ತೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ನೋಡಿ, ಎಷ್ಟೇ ಪ್ರಯತ್ನ ಪಟ್ಟು ಇಂಟರ್ವ್ಯೂ ಸಕ್ಸಸ್ ಆಗ್ತಿಲ್ಲ, ಕೆಲಸನೂ ಕೂಡ ಸಿಗ್ತಾ ಇಲ್ಲ, ಏನು ಮಾಡೋದು ಗುರುಗಳೇ? ಭಾಳ ಸರಳವಾಗಿರ್ತಕ್ಕಂಥ ವಿಧಾನವನ್ನು ಅನುಸರಿಸಿ.
ನಿಮಗೆ ಉತ್ತರಾಣಿ ಗಿಡ ಗೊತ್ತು. ಉತ್ತರಾಣಿ ಅಂದರೆ ಈ ಮುಳ್ಳು ಮುಳ್ಳಿರುತ್ತೆ, ನೋಡ್ಬೋದು. ಆ ಮುಳ್ಳು ಇರ್ತಕ್ಕಂಥ ಉತ್ತರಾಣಿ ಬುಧನ ಸಾಂಕೇತಿಕ. ಅದರ ಬೇರನ್ನು ಬುಧವಾರ ಬೆಳಗ್ಗೆ 6ರಿಂದ 7 ಗಂಟೆ ಅಥವಾ ಸಂಧ್ಯಾ ಸಮಯ 6ರಿಂದ 7 ಗಂಟೆ ಸಮಯದಲ್ಲಿ ತಾವು ಅದನ್ನು ಕಲೆಕ್ಟ್ ಮಾಡ್ಕೊಳ್ಳಿ. ಕಲೆಕ್ಟ್ ಮಾಡಿಕೊಂಡು ನೀವು ತಾಯ್ತದ ಯಾವುದಾದ್ರೂ ಒಂದು ತಾಯ್ತದಲ್ಲಿ ಹಾಕಿ ಅದನ್ನು ನಿಮ್ಮ ಬಳಿ ಇಟ್ಕೊಳ್ತಕ್ಕಂಥ ಕೆಲಸ ಮಾಡಿ. ನಿಜವಾಗ್ಲೂ ಮಿರಾಕಲ್ ಥರ ನಿಮ್ಮ ಇಂಟರ್ವ್ಯೂಯಲ್ಲಿ ಸಕ್ಸಸ್ ರೇಟ್ ಜಾಸ್ತಿ ಸಿಗುತ್ತೆ. ಹಾಗೆ ಕೆಲಸದಲ್ಲೂ ಪ್ರಗತಿ ಸಾಧಿಸ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಸರಳವಾಗಿರ್ತಕ್ಕಂಥ ವಿಧಾನವನ್ನು ತಿಳಿಸಿದ್ದೇನೆ. ಅನೇಕ ವಿಚಾರಗಳಿಗೋಸ್ಕರ ವಾಸ್ತು ವಿಚಾರ ಆಗಿರ್ಬೋದು, ಜ್ಯೋತಿಷ್ಯದ ವಿಚಾರ ಆಗಿರ್ಬೋದು, ನ್ಯೂಮರಾಲಜಿ ವಿಚಾರ ಆಗಿರ್ಬೋದು, ಯಾವುದೇ ವಿಚಾರಕ್ಕೋಸ್ಕರ ನಮ್ಮ ಕೆಳಗಿನ ನಂಬರ್ಗೆ ಡಯಲ್ ಮಾಡಿ ಅನೇಕ ವಿಚಾರಗಳನ್ನು ತಿಳ್ಕೊಳ್ಳಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.